ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಪಂಚತಂತ್ರದ ಮೊಲ ಮತ್ತು ಸಿಂಹದ ಕಥೆಯನ್ನು ನೋಡೋಣ. ಒಂದು ಕಾಡಿನಲ್ಲಿ ಒಂದು ಅತ್ಯಂತ ಶಕ್ತಿಶಾಲಿಯಾದಂತಹ ಸಿಂಹ ಇತ್ತು. ಅದು ಆ ಕಾಡಿನ ರಾಜನಾಗಿತ್ತು. ಅದರ ಹೆಸರು ಭೂಸರಕ ಅಂತ. ಆ ಭೂಸರಕ ರಾಜ ಅತ್ಯಂತ ಶಕ್ತಿಶಾಲಿಯಾಗಿರೋದ್ರಿಂದ ಸಹಜವಾಗಿ ಎಲ್ಲ ಪ್ರಾಣಿಗಳ ಮೇಲೆ ಏಕಾಏಕಿ ಆಕ್ರಮಣ ಮಾಡಿಬಿಡ್ತಿತ್ತು. ಹಾಗೆ ಆಕ್ರಮಣ ಮಾಡಿದ್ದಲ್ಲದೆ ಆ ಎಲ್ಲ ಪ್ರಾಣಿಗಳನ್ನು ಕೊಂದು ಬಿಡುತ್ತಿತ್ತು. ತನಗೆ ಬೇಕಾದ ಆಹಾರಕ್ಕೆ ಒಂದು ಪ್ರಾಣಿ ಸಾಕಾಗ್ತಾ ಇದ್ದರೂ ಅದು ಸಿಟ್ಟಿನೊಳಗೆ ಸಿಕ್ಕ ಸಿಕ್ಕ ಪ್ರಾಣಿಗಳ ಮೇಲೆ ಆಕ್ರಮಣ ಮಾಡ್ತಾ ಇತ್ತು. ಈ ರೀತಿ ಸಿಂಹ ಆಕ್ರಮಣ ಮಾಡ್ತಾ ಇರುವಂಥದ್ದು ಆ ಎಲ್ಲ ಕಾಡಿನ ಪ್ರಾಣಿಗಳಲ್ಲಿ ಒಂದು ತರಹದ ಭಯವನ್ನು ಮೂಡಿಸಿತು. ಆ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಂತಹ ಪ್ರಾಣಿಗಳಿಗೆ ಇದೊಂದು ತರಹದ ಗೋಜಲ ಆಯಿತು. ಆ ಎಲ್ಲ ಪ್ರಾಣಿಗಳು ಸೇರಿ ಸಭೆ ಮಾಡಿ ಆ ಸಿಂಹನ ಹತ್ತಿರ ಮಾತನಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಎಲ್ಲ ಪ್ರಾಣಿಗಳು ಸಭೆ ಕರೆದು ಸಿಂಹನ ಹತ್ತಿರ ನಿಯೋಗವನ್ನು ತೆಗೆದುಕೊಂಡು ಬಂತು. ಹಾಗೆ ನಿಯೋಗವನ್ನು ತೆಗೆದುಕೊಂಡಂತಹ ಪ್ರಾಣಿಗಳು ಆ ಸಿಂಹದ ಹತ್ರ ಅರಿಕೆ ಮಾಡಿಕೊಳ್ತು, ರಾಜ, ನಿನಗೆ ಆಹಾರಕ್ಕಾಗಿ ಕೇವಲ ಒಂದು ಪ್ರಾಣಿಯಾದರೆ ಸಾಕು, ಆದರೆ ನೀನು ನಮ್ಮೆಲ್ಲರ ಮೇಲೆ ಹೀಗೆ ಏಕಾಏಕಿ ಆಕ್ರಮಣ ಮಾಡೋದ್ರಿಂದ ನಮಗೆ ಇಲ್ಲಿ ಬದುಕೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಜೀವ ಭಯದಿಂದ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಹಾಗಾಗಿ ನಿನಗೆ ನಾವು ದಿನನಿತ್ಯ ಒಬ್ಬರು ಆಹಾರವಾಗಿ ಬರ್ತೀವಿ, ಜಾತಿ ಕ್ರಮದಿಂದ ನಾವು ಒಬ್ಬೊಬ್ಬರಾಗಿ ದಿನನಿತ್ಯ ಒಬ್ಬೊಬ್ಬರಾಗಿ ನಿಮಗೆ ಆಹಾರವಾಗಿ ಬರ್ತೀವಿ. ಹಾಗಾಗಿ ನಾವು ಹಾಗೆ ಆಹಾರವಾಗಿ ಬಂದ ಪ್ರಾಣಿಯನ್ನು ಮಾತ್ರ ನೀನು ಸ್ವೀಕರಿಸಿ ಆರಾಮಾಗಿ ನೆಮ್ಮದಿಯಿಂದ ಇರು, ನೀನು ಕುಳಿತಲ್ಲೇ ನಿನಗೆ ಆಹಾರ ಸಿಗುತ್ತೆ, ಮೇಲಾಗಿ ನಾವು ಯಾವುದೇ ತರಹದ ಭಯ ಇಲ್ಲದೇ ಆರಾಮಾಗಿ ಬದುಕೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಎಲ್ಲವೂ ಸಹಿತ ಭಿನ್ನಯಿಸಿಕೊಂಡು ಹಾಗೆ ಭಿನ್ನಯಿಸಿಕೊಂಡು ಆ ಸಿಂಹಕ್ಕೆ ಸಲಹೆ ಮಾಡಿದು, ರಾಜನಾದವನು ಪ್ರಜೆಗಳನ್ನು ರಕ್ಷಿಸಬೇಕು ಅಂತ. ಹೇಗೆ ಹೂವಾಡಿಗನು ಮೊಗ್ಗಾದ ಹೂವಿಗೆ ನೀರನ್ನು ಹೊಡೆದು ರಕ್ಷಣೆ ಮಾಡ್ತಾನೋ, ಅದರಿಂದ ಲಾಭವನ್ನು ಪಡೆದುಕೊಳ್ತಾನೋ, ಹಾಗೆ ರಾಜನಾದವನು ಪ್ರಜೆಗಳನ್ನು ಪಾಲನೆ ಪೋಷಣೆ ಮಾಡಬೇಕು ಅಂತ. ಹಾಗೆ ಗೋಪಾಲಕನು ಹೇಗೆ ಗೋವುಗಳನ್ನು ಬಹಳ ಚೆನ್ನಾಗಿ ಸಾಕಿ ಸಲಹಿ ಅದರಿಂದ ಹಾಲನ್ನು ಲಾಭವಾಗಿ ಪಡೆದು ಪಡೆದುಕೊಳ್ತಾನೋ, ಹಾಗೆ ರಾಜನಾದವನು ಪ್ರಜೆಗಳನ್ನು ಪಾಲನೆ ಪೋಷಣೆ ಮಾಡಿ ಅವರಿಂದ ಕರದ ರೂಪದಲ್ಲಿ ಲಾಭವನ್ನು ಪಡೆದುಕೊಳ್ಳಬೇಕು. ಆಗ ಮಾತ್ರ ರಾಜ ಯಶಸ್ವಿ ಆಡಳಿತಗಾರನಾಗೋದಕ್ಕೆ ಸಾಧ್ಯ. ಬುದ್ಧಿವಂತನಾದವನು ಭೋಗವನ್ನು ರಸಾಯನ ಔಷಧಿಯ ರೀತಿಯಲ್ಲಿ ಕ್ರಮವಾಗಿ ತೆಗೆದುಕೊಳ್ಳೋದ್ರಿಂದ ಆತ ದೀರ್ಘಕಾಲ ಬದುಕೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಸಲಹೆಯನ್ನು ಆ ಎಲ್ಲ ಪ್ರಾಣಿಗಳು ಸೇರಿ ಕೊಡ್ತು. ಹಾಗೆ ಕೊಟ್ಟ ತಕ್ಷಣ ಸಿಂಹವು ಸಹಿತ ಆ ಸಲಹೆಗೆ ಒಪ್ಕೊಳ್ತು. ಆಯಿತು, ಒಳ್ಳೆಯದು, ಹಾಗಿದ್ರೆ ದಿನನಿತ್ಯ ನೀವು ಒಬ್ಬರು ನನಗೆ ಆಹಾರವಾಗಿ ಬರಬೇಕು, ಒಂದು ವೇಳೆ ಯಾವತ್ತಾದರೂ ನೀವು ತಪ್ಪಿಸಿದರೆ ಅವತ್ತೇ ನಿಮ್ಮೆಲ್ಲರನ್ನು ನಾನು ಕೊಂದು ಬಿಡ್ತೇನೆ ಅಂತ ಹೇಳ್ತು. ಅದಕ್ಕೆ ಆ ಎಲ್ಲ ಪ್ರಾಣಿಗಳು ಒಟ್ಟು ಸೇರಿ ಪ್ರತಿಜ್ಞೆಯನ್ನು ಮಾಡಿ, ನಾವು ಯಾವತ್ತೂ ತಪ್ಪೋದಿಲ್ಲ, ದಿನನಿತ್ಯ ನಿನಗೆ ಜಾತಿ ಕ್ರಮದಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಆಹಾರವಾಗಿ ಬರ್ತೇವೆ ಅಂತ ಹೊರಟೋದು. ಅವತ್ತಿನಿಂದ ದಿನನಿತ್ಯ ಒಂದೊಂದು ಸರದಿಯ ಪ್ರಕಾರ ಆಹಾರವಾಗಿ ಬರ್ತಾ ಇತ್ತು. ಹಾಗೆ ಬರ್ತಾ ಇರುವಂತಹ ಪ್ರಾಣಿಗಳು ಸಹಜವಾಗಿ ವಯಸ್ಸಾಗಿರುವಂತಹ ಪ್ರಾಣಿಗಳು, ಅಥವಾ ಜೀವನದಲ್ಲಿ ವೈರಾಗ್ಯವನ್ನು ಪಡೆದುಕೊಂಡಂತಹ ಪ್ರಾಣಿಗಳು, ಅಥವಾ ಮುದಿಯಾಗಿ ರೋಗದಿಂದ ನರಳುತ್ತಾ ಇರುವಂತಹ ಪ್ರಾಣಿಗಳು, ಅಥವಾ ಪತ್ನಿ ಪುತ್ರರ ವಿಯೋಗದಿಂದ ಬಳಲಿರುವಂತಹ ಪ್ರಾಣಿಗಳು ಆಹಾರವಾಗಿ ಬರ್ತಾ ಇತ್ತು. ಹೀಗೆ ಕ್ರಮವಾಗಿ ಬರ್ತಾ ಇರಬೇಕಾದಾಗ ಒಂದು ಸಾರಿ ಮೊಲದ ಸರದಿ ಬಂದ್ಬಿಡ್ತು.
ಮೊಲದ ಸರದಿ ಬಂತು. ಮೊಲ ಆಹಾರವಾಗಿ ಹೋಗ್ತಾ ಇತ್ತು. ಹೋಗ್ತಾ ಇರಬೇಕಾದಾಗ ಅದರಲ್ಲಿ ಚಿಂತೆ, ಅದರ ಮನಸ್ಸಿನಲ್ಲಿ ಚಿಂತೆ ಕಾಡ್ತಾ ಇತ್ತು. ಹೇಗೆ ಈ ಕಷ್ಟದ ಸಂದರ್ಭದಿಂದ ತಪ್ಪಿಸಿಕೊಳ್ಳೋದು, ಹೇಗೆ ನಾನು ಪ್ರಾಣವನ್ನು ಉಳಿಸಿಕೊಳ್ಬೇಕು ಅನ್ನುವಂಥ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಹೋಗ್ತಾ ಇರಬೇಕಾದಾಗ ಆ ಮೊಲಕ್ಕೆ ದಾರಿಯಲ್ಲಿ ಒಂದು ಬಾವಿ ಕಂಡಿತು. ಆ ಬಾವಿಯನ್ನು ಒಂದು ಸಾರಿ ನೋಡಿತು. ಆ ಬಾವಿಯನ್ನು ನೋಡಿದ ತಕ್ಷಣ ಮೊಲದ ತಲೆಯೊಳಗೆ ಒಂದು ಉಪಾಯ ಒಳೆದು ಬಿಡ್ತು. ಆ ಉಪಾಯವನ್ನು ಪ್ರಯೋಗ ಮಾಡೋದ್ರ ಮೂಲಕ ಸಿಂಹದಿಂದ ನಾನು ರಕ್ಷಿಸಿಕೊಳ್ಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿದಂತಹ ಮೊಲ ಸಾಯಂಕಾಲದವರೆಗೂ ತಡ ಮಾಡಿ ಸಾಯಂಕಾಲದ ಅಷ್ಟೊತ್ತಿಗೆ ಆ ಸಿಂಹದ ಹತ್ತಿರ ಹೋಯಿತು. ಹಾಗೆ ಹೋಗಿ ಸಿಂಹದ ಹತ್ತಿರ ಹೋಗ್ತಾ ಹೋಗ್ತಾ ಇರಬೇಕಾದಾಗಲೇ ಸಿಂಹಕ್ಕೆ ಅತ್ಯಂತ ವಿಪರೀತ ಕೋಪ ಬಂದುಬಿಟ್ಟಿತ್ತು. ಸಾಕಷ್ಟು ಹಸಿವು ಬೇರೆ ಆಗಿಬಿಟ್ಟಿತ್ತು. ಅದು ಇದನ್ನು ಗದರಿತು, ನೀನು ಮೊದಲೇ ಅಲ್ಪ ಶರೀರಿ, ನಿನ್ನನ್ನು ತಿಂದು ನನಗೆ ಪರಿಪೂರ್ಣವಾಗಿ ಹೊಟ್ಟೆ ತುಂಬೋದಿಲ್ಲ, ಅದರಲ್ಲಿಯೇ ನೀನು ಇಷ್ಟು ತಡವಾಗಿ ಬಂದಿದ್ದೀಯ, ಏನು ಕಾರಣ? ನಿನ್ನನ್ನು ಮತ್ತು ಆ ಎಲ್ಲ ನಿನ್ನ ಸ್ನೇಹಿತ ಪ್ರಾಣಿಗಳನ್ನು ನಾಳೆ ದಿನ ನಾನು ಕೊಂದು ಬಿಡ್ತೇನೆ ಅಂತ ಹೇಳ್ತು. ಹಾಗೆ ಹೇಳಿದ ತಕ್ಷಣ ಮೊಲ ಹೇಳ್ತು, ನನ್ನದು ಮತ್ತು ನನ್ನ ಸ್ನೇಹಿತರದು ಯಾವುದೂ ತಪ್ಪಿಲ್ಲ, ಅವರು ನಿಜವಾಗಲೂ ನಾನು ಅಲ್ಪ ಶರೀರಿ, ನಿನಗೆ ಸಾಕಾಗೋದಿಲ್ಲ ಅನ್ನುವಂತಹ ಕಾರಣಕ್ಕೆ ನನ್ನ ಜೊತೆಗೆ ಇನ್ನೂ ನಾಲ್ಕು ಮೊಲಗಳನ್ನು ಸೇರಿಸಿ ಒಟ್ಟು ಐದು ಮೊಲಗಳನ್ನು ನಿನಗೆ ಆಹಾರವಾಗಿ ಕಳಿಸಿತ್ತು. ಆದರೆ ದುರಾದೃಷ್ಟ, ನಾವು ಹಾಗೆ ನಡ್ಕೊಂಡು ಬರಬೇಕಾದಾಗ ದಾರಿಯಲ್ಲಿ ಒಂದು ಸಿಂಹ ಸಿಕ್ತು. ಆ ಸಿಂಹ ಸಿಕ್ಕು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ಕೇಳಿತು. ಅದು ಹಾಗೆ ಕೇಳಿದ ತಕ್ಷಣ ನಾವು ಭೂಸುರಕ ಮಹಾರಾಜನಿಗೆ ಆಹಾರವಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಿ. ಹೇಳಿದ ತಕ್ಷಣ ಅದು ಅಪಹಾಸ್ಯ ಮಾಡಿ, ಅದು ಎಲ್ಲೋ ಕುಳಿತು ಹಾಗೆ ಆಹಾರವನ್ನು ತಿಂತಾ ಇದ್ದರೆ ಅದು ನಿಜವಾದ ಸಿಂಹ ಅಲ್ಲ, ಅದು ರಾಜ ಅಲ್ಲ, ಅತ್ಯಂತ ಹೇಡಿ ಸಿಂಹ ಅದು ಅಂತ ನಿಮ್ಮನ್ನು ಮೂದಲಿಸಿ ಆ ನಾಲ್ಕು ಮೊಲಗಳನ್ನು ತನ್ನ ಹತ್ತಿರ ಇಟ್ಟುಕೊಂಡು ನನ್ನೊಬ್ಬರನ್ನು ಮಾತ್ರ ಆ ಸಿಂಹನಿಗೆ ನನ್ನ ವಿಷಯವನ್ನು ತಿಳಿಸು, ಇವತ್ತಿನಿಂದ ನಾನೇ ಈ ಕಾಡಿಗೆ ರಾಜ, ಆತ ರಾಜ ಅಲ್ಲ, ಅದು ಕಳ್ಳಸಿಂಹ ಅಂತ ಬೈದು ನನ್ನನ್ನು ಈ ವಿಷಯವನ್ನು ತಿಳಿಸೋದಕ್ಕಾಗಿ ಜೀವಸಹಿತವಾಗಿ ಬಿಟ್ಟು ಕಳಿಸಿತು ಅಂತ ಹೇಳ್ಬಿಡ್ತು. ಹಾಗೆ ಹೇಳಿದ ತಕ್ಷಣ ಭೂಸುರಕ ರಾಜಸಿಂಹನಿಗೆ ಅತ್ಯಂತ ಕೋಪ ಬಂತು. ಯಾರು ಅವನು ಹಾಗೆ ಹೇಳಿದ್ದು, ನಾನು ನನಗೆ ಆತನನ್ನು ತೋರಿಸು ನಡೆ ಅಂತ ಅದು ಒತ್ತಾಯ ಮಾಡಿತು. ಹಾಗೆ ಒತ್ತಾಯ ಮಾಡಿದ ತಕ್ಷಣ ಮೊಲ ಹೇಳ್ತು, ಇಲ್ಲ ರಾಜ, ಆತ ಒಂದು ಕೋಟೆಯೊಳಗಿದ್ದಾನೆ. ಕೋಟೆಯೊಳಗಿರುವಂತಹ ಶತ್ರುವನ್ನು ಸೋಲಿಸುವಂಥದ್ದು ಬಹಳ ಕಷ್ಟ. ಕೋಟೆಯಲ್ಲಿರುವಂಥ ಒಬ್ಬ ಧನುರ್ಧಾರಿ ಹೊರಗಿರುವಂಥ ನೂರು ಜನರನ್ನ ಕೊಲ್ಲೋದಕ್ಕೆ ಶಕ್ತನಾಗ್ತಾನೆ. ಕೋಟೆ ಅತ್ಯಂತ ಸುರಕ್ಷಿತ ಅನ್ನುವಂಥದ್ದು ನೀತಿಶಾಸ್ತ್ರಜ್ಞರ ಅಭಿಪ್ರಾಯ ಬೇರೆ ಆಗಿದೆ. ಅದಲ್ಲದೆ ಹಿರಣ್ಯಕಶ್ಯಪು ದೇವಲೋಕದ ಮೇಲೆ ಆಕ್ರಮಣ ಮಾಡಿದಾಗ ದೇವರಾಜ ಇಂದ್ರ ದೇವಗುರು ಬೃಹಸ್ಪತಿಯ ಸಲಹೆ ಮೇರೆಗೆ ವಿಶ್ವಕರ್ಮನನ್ನು ಕರೆದುಕೊಂಡು ಹೋಗಿ ಒಂದು ಕೋಟೆಯನ್ನು ನಿರ್ಮಾಣ ಮಾಡ್ತಾನೆ. ಅದಲ್ಲದೆ ದೇವತೆಗಳಿಂದ ಒಂದು ವರವನ್ನು ಪಡೆದುಕೊಂಡಿರ್ತಾನೆ. ಯಾರು ಕೋಟೆಯೊಳಗೆ ಇರ್ತಾರೋ ಅವರು ಶತ್ರುವಿನಿಂದ ನಾಶವಾಗದೇ ಇರಲಿ ಅನ್ನುವಂತಹದ್ದೊಂದು ವರ. ಹಾಗಾಗಿ ಕೋಟೆಯೊಳಗಿರುವಂತಹ ಶತ್ರುವನ್ನು ಹೆದರಿಸುವಂಥದ್ದು ಬಹಳ ಕಷ್ಟ, ವಿರೋಧ. ಹಾಗಾಗಿ ಅವ್ರ ಜೊತೆಗೆ ಹೋರಾಟ ಮಾಡಬಾರ್ದು ಅಂತ ಮೊಲ ಹೇಳುತ್ತೆ. ಹಾಗೆ ಹೇಳಿದ ತಕ್ಷಣ ಸಿಂಹನಿಗೆ ಮತ್ತೊಂದಷ್ಟು ಸಿಟ್ಟು ಬಂದು, ಮೊದಲು ನೀನು ಆತನನ್ನು ತೋರಿಸು, ಆ ಶತ್ರು ಮತ್ತು ರೋಗವನ್ನು ಆರಂಭದಲ್ಲಿಯೇ ನಿರ್ಮೂಲನೆ ಮಾಡಿಬಿಡಬೇಕು. ಅದನ್ನು ಹಾಗೆ ಬಿಟ್ಟರೆ, ಉಪೇಕ್ಷೆ ಮಾಡಿದರೆ ಅದು ಬೆಳೀತಾ ಬೆಳೀತಾ ಮತ್ತೆ ನಾಳೆ ನಮ್ಮನ್ನು ಆಪೋಷಣ ಮಾಡ್ಕೊಂಡು ಬಿಡುತ್ತೆ, ನಮ್ಮನ್ನು ಸರ್ವನಾಶ ಮಾಡುತ್ತೆ. ಹಾಗಾಗಿ ಶತ್ರುವನ್ನು ಮತ್ತು ರೋಗವನ್ನು ಆರಂಭದಲ್ಲಿಯೇ ನಿವಾರಣೆ ಮಾಡಬೇಕು. ಹಾಗಾಗಿ ನಾನು ಆತನನ್ನು ಸೋಲಿಸಬೇಕು, ಆತನನ್ನು ತೋರಿಸು ನಡೆ ಅಂತ ಹೇಳುತ್ತೆ. ಹಾಗೆ ಹೇಳಿದ ತಕ್ಷಣ ಮೊಲ ಮತ್ತೊಂದು ಸಾರಿ ಹೇಳುತ್ತೆ, ಇಲ್ಲ ಇಲ್ಲ, ಶತ್ರುವಿನ ಜೊತೆಗೆ ನಾವು ಹೋರಾಟ ಮಾಡಬೇಕಾದಾಗ ನಮ್ಮ ಮತ್ತು ಶತ್ರುವಿನ ಸಾಮರ್ಥ್ಯವನ್ನು ಅರಿತುಕೊಂಡು ಹೋರಾಡಬೇಕು. ಅದನ್ನು ನೋಡಿದರೆ ನಿನಗಿಂತ ಶಕ್ತಿಶಾಲಿಯಾಗಿ ಕಾಣುತ್ತೆ, ಹಾಗಾಗಿ ಹೋರಾಟ ಮಾಡೋದು ಬೇಡ ಅಂತ ಮೊಲ ಸಲಹೆ ಕೊಡುತ್ತೆ. ಆ ಸಲಹೆಯನ್ನು ಕೇಳಿ ಮತ್ತಷ್ಟು ಕ್ರೋಧಗೊಂಡಂತಹ ಭೂಸುರಕ ಸಿಂಹ, ಇಲ್ಲ ನಡೆ ಅವನನ್ನು ತೋರಿಸು ಅಂತ ಒತ್ತಾಯ ಮಾಡಿ ಕರೆದುಕೊಂಡು ಬರುತ್ತೆ. ಹಾಗೆ ಕರೆದುಕೊಂಡು ಬಂದಾಗ ಮೊಲ ಸಹಜವಾಗಿ ಆತನನ್ನು ಕರೆದುಕೊಂಡು ಬಂದು ಆ ಬಾವಿಯನ್ನು ತೋರಿಸಿ, ಇದೇ ಆ ಕೋಟೆ, ಇದರೊಳಗಡೆನೇ ಆ ಸಿಂಹ ಇರುವಂಥದ್ದು, ಈಗ ನೀನು ಬರೋದನ್ನು ನೋಡಿ ಅದರ ಒಳಗಡೆ ಹೋಗಿರಬೇಕು, ನೋಡು ಅಂತ ಹೇಳಿಬಿಡುತ್ತೆ. ಹಾಗೆ ಹೇಳಿದ ತಕ್ಷಣ ಸಿಂಹ ನೇರವಾಗಿ ಆ ಬಾವಿಯ ದಡಕ್ಕೆ ಹೋಗಿ ನಿಂತ್ಕೊಂಡು ಒಂದ್ಸಾರಿ ಗರ್ಜನೆ ಮಾಡುತ್ತೆ. ಇದು ಗರ್ಜನೆ ಮಾಡಿದ ತಕ್ಷಣ ಇದರ ಎರಡರಷ್ಟು ಧ್ವನಿ ಆ ಬಾವಿಯಿಂದ ಹೊರಗಡೆಗೆ ಬರುತ್ತೆ. ಆ ಕಡೆಗೆ ದಿಟ್ಟಿಸಿ ನೋಡಿದ ತಕ್ಷಣ ನೀರಿನೊಳಗೆ ಇದರ ಪ್ರತಿಬಿಂಬ ಕಂಡುಬಿಡುತ್ತೆ. ಹಾಗೆ ಕಂಡ ಪ್ರತಿಬಿಂಬವನ್ನೇ ವೈರಿಸಿಂಹ ಅಥವಾ ಅದರ ವಿರೋಧಿ ಶತ್ರು ಸಿಂಹ ಅಂತ ತಿಳಿದುಕೊಂಡಂತಹ ಭೂಸುರಕ ರಾಜ ಆ ಬಾವಿಯಲ್ಲಿ ಹಾರಿ ಅದರ ಮೇಲೆ ಆಕ್ರಮಣ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಹಾಗೆ ಬಾವಿಯೊಳಗೆ ಹಾರಿರುವಂತಹ ಸಿಂಹ ಹತ್ತೋದಕ್ಕೆ ಬರದೇನೆ ಆ ನೀರಿನೊಳಗನೆ ಸತ್ತು ಹೋಗುತ್ತೆ. ಹೀಗೆ ಆ ಸಿಂಹವನ್ನು ಸಾಯಿಸಿ ತನಗೆ ಬಂದಂತಹ ಜೀವ ಸಂಕಟದಿಂದ ಪಾರಾದಂತಹ ಮೊಲ ಮತ್ತೆ ತನ್ನ ಗೆಳೆಯರ ಹತ್ತಿರ ಬರುತ್ತೆ. ಬಂದು ಈ ಎಲ್ಲ ಸಮಾಚಾರವನ್ನು ಹೇಳುತ್ತೆ. ಹೇಳಿ ಆದ ಮೇಲೆ ಆ ಎಲ್ಲ ಪ್ರಾಣಿಗಳು ಅತ್ಯಂತ ಖುಷಿಯಿಂದ, ಆಯಿತು ಸಿಂಹನಿಂದ ನಮಗೆ ತೊಂದರೆ ತಪ್ಪಿತು ಅಂತ ಆನಂದದಿಂದ ಜೀವಿಸ್ತವೆ. ಈ ಕತೆ ಉಪಾಯದಿಂದ ನಾವು ಎಂತಹ ಅಪಾಯವನ್ನಾದರೂ ತಪ್ಪಿಸಿಕೊಳ್ಬೋದು ಅನ್ನುವಂಥದ್ದನ್ನು ಹೇಳುತ್ತೆ. ಇದರ ಜೊತೆಗೆ ಕೋಪದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರ ತಪ್ಪಾಗಿರುತ್ತೆ, ಅದು ನಮಗೆ ತೊಂದರೆಯನ್ನುಂಟು ಮಾಡುತ್ತೆ ಅನ್ನುವಂತಹ ವಿಚಾರವನ್ನು ಸಹಿತ ಇಲ್ಲಿ ಹೇಳುತ್ತೆ. ಅತ್ಯಂತ ಉಪಾಯಬಲ್ಲವನಾದಂತಹ ಮೊಲ ಪ್ರಾಣರಕ್ಷಣೆಯನ್ನು ಮಾಡಿಕೊಂಡ್ರೆ, ಕ್ರೋಧಗೊಂಡಂತಹ ಸಿಂಹ ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರದಿಂದ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತೆ ಅನ್ನುವಂಥ ಮೌಲ್ಯವನ್ನು ಈ ಕತೆ ಸಾರುತ್ತೆ. ಇದರ ಜೊತೆಗೆ ನನ್ನ ಚಾನಲ್ನ ನೋಡ್ತಾ ಇರುವಂಥ ಇನ್ನೂ ಯಾವ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಪಕ್ಕದಲ್ಲಿ ಬರುವಂತಹ ಬಟನನ್ನು ಪ್ರೆಸ್ ಮಾಡಿರಿ. ನಾನು ಮುಂದೆ ಹಾಕುವಂಥ ವಿಡಿಯೋಗಳೆಲ್ಲವೂ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಥಾಭಾಗವನ್ನು ನಾನು ಇಲ್ಲಿಗೆ ಪೂರ್ಣಗೊಳಿಸ್ತೇನೆ. ಧನ್ಯವಾದಗಳು.